Hi hello, welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇನ್ನೂ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವ್ಲಾಗ್ನ ವ್ಯೂ ಮಾಡ್ಬೋದು. ಗೈಸ್, ಇವತ್ತಂತೂ ನನಗಂತೂ ಸಿಕ್ಕಾಪಟ್ಟೆ ಸ್ಪೆಷಲ್ ಡೇ. ಯಾಕಂತ ಹೇಳಿದರೆ ಎಲ್ಲರೂ ತುಂಬ ಆಸೆ ಪಟ್ಟು ಹೋಗೋವಂಥ ಒಂದು ಅರಮನೆಗೆ ನಾನು ಹೋಗ್ತಿದ್ದೀನಿ. ಅಂದರೆ ನನ್ನ ತವರು ಮನೆಗೆ ನಾನು ಹೋಗ್ತಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಇವಾಗ ಹೊರಟಿದ್ದೀವಿ ಆಲ್ರೆಡಿ, ನೋಡ್ತಾ ಇರ್ಬೋದು. ಶರ್ಟ್ ಮತ್ತು ಟಾಪ್ ಹಾಕೊಂಡು, ಅಲ್ಲ ಪ್ಯಾಂಟ್ ಮತ್ತು ಶರ್ಟ್ ಹಾಕೊಂಡಿದ್ದೀನಿ ನಾನು. ಶ್ರೇಯಾಂಶ್ ನಾರ್ಮಲ್ ಬ್ಯಾಗಿ ಪ್ಯಾಂಟ್ ಮತ್ತು ವೈಟ್ ಶರ್ಟ್. ನಾನು ಅವನು ಸೇಮ್ ಕಾಂಬಿನೇಷನಲ್ಲಿ ರೆಡಿಯಾಗಿದ್ದೀವಿ ಇವತ್ತು. ಮತ್ತು ಇನ್ನೊಂದು ಸ್ಪೆಷಲ್ ಏನಂತ ಹೇಳಿದರೆ, ಫಾರ್ the first time ನಾನು ಶ್ರೇಯಾಂಶ್ ಇಬ್ಬರೇ ಹೋಗ್ತಾ ಇದ್ದೀವಿ ಚಿಕ್ಕಮಂಗ್ಳೂರಿಗೆ. ಇದೊಂಥರ ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಅದು ಶ್ರೇಯಾಂಶ್ ಜೊತೆ. ಅವನ್ನ ಇವಾಗ ಇಲ್ಲಿಂದ ನಾನು ಹಾಸನ ತನಕ ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಗೊತ್ತಿಲ್ಲ. ಹಾಸನಿಂದ ಅಪ್ಪ ಬಂದು ರಿಸೀವ್ ಮಾಡ್ತಾರೆ. ಮತ್ತು ಅಮ್ಮ ಎಲ್ಲ ಕೆಲ್ಸಕ್ಕೆ ಹೋಗಿದ್ದಾರೆ, ಶ್ರೀಷ್ಣು ಶ್ರೇಯಕುಟಿ ಮನೇಲಿದ್ದಾರೆ. ಪಾಪ ಅಮ್ಮ ನಾನು ಹೋಗ್ತೀನಿ ಅಂದ ತಕ್ಷಣ ಸರಿ ಹೋಗಿ ಬಾ ಅಂತ ಹೇಳ್ಬಿಟ್ಟು ತುಂಬ ಖುಷಿಯಿಂದ ಕಳಿಸ್ತಾ ಇದ್ದಾರೆ. ಅದು ಒಂದು ಖುಷಿ. ಹೋಗಿ ಸ್ವಲ್ಪ ದಿನ ಇದ್ದು ಬರೋಣ ಅಂತ ಇದ್ದೀನಿ. ಹೋಗಿ ಅಲ್ಲಿ ಮತ್ತು ಇನ್ನೊಂದು ಸ್ಪೆಷಲ್ ಎಲ್ಲ ಇದೆ, ಅದು ಏನು ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಹೋದ್ಮೇಲೆ ನಿಮಗೆ ಹೇಳ್ತೀನಿ. ಈಗ ಸದ್ಯಕ್ಕೆ ರೆಡಿಯಾಗಿದ್ದೀವಿ, ಆಟೋಗೆ ವೆಯ್ಟಿಂಗ್. ನೋಡೋಣ ಆಟೋ ಬರುತ್ತಂತ, ಹೊರಡೋಣ ಬನ್ನಿ. ಓಕೆ, ಇವಾಗ ಆಟೋ ಬಂತು, ಈಗ ಹೊರಟ್ವಿ. ಓಕೆ, ಕೇಳಿ ಬಾಯ್. ಶನಿವಾರ ಆಗಿದ್ದರಿಂದ ಟೆಂಪಲ್ ಕೂಡ ಹೋಗಿ ವಿಸಿಟ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ಸ್ವಲ್ಪ ಪರ್ಚೇಸಿಂಗ್ ಇತ್ತು, ಹಾಗಾಗಿ ಚೌಕಿ ಬಂದು ಆಮೇಲೆ ಪರ್ಚೇಸಿಂಗ್ ಮುಗಿಸ್ಕೊಂಡು ಆಮೇಲೆ ಹೊರಡೋಣ ಚಿಕ್ಕಮಂಗ್ಳೂರಿಗೆ ಅಂತ ಹೇಳ್ಬಿಟ್ಟು ಚೌಕಿ ಬಂದಿದ್ದೀವಿ. ಬೇರೆ ನಡ್ಕ ಗೈಸ್, ಇಲ್ಲಿ ಮಗುಗೊಂದು ಆಲ್ಮಣಿ ಸರ ಬೇಕಿತ್ತು. ಇಡೀ ಮಡಿಕೇರಿ ಯಾವ ಶಾಪಲ್ಲಿ ಕೇಳಿದ್ರು ಫಿನಿಶಿಂಗ್ ಆಗಿಲ್ಲ, ಫಿನಿಶಿಂಗ್ ಆಗಿಲ್ಲ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ಇದೊಂದು ಜ್ಯುವೆಲರಿ ಶಾಪ್ ಇದೆ, ಇಲ್ಲಿ ಸಿಗುತ್ತಾ ಅಂತ. ಈ ಸೆಲ್ ಹೋದ್ರೂ ಇಲ್ಲ, ಅಲ್ಲೂ ಇಲ್ಲ ಅಂತೆ. ಇದೊಂದು ಶಾಪ್ ಇದೆ, ಇದೊಂದು ಕೇಳೋಣ. ಓಕೆ, ಇವಾಗ ಬಸ್ ಸ್ಟ್ಯಾಂಡ್ ಬಂದು ನಿಂತಿದ್ದೀವಿ. ನೋಡೋಣ ಬಸ್ ಎಷ್ಟೊತ್ತಿಗೆ ಬರುತ್ತೆ ಅಂತ ಗೊತ್ತಿಲ್ಲ. ಪ್ರಮೋದ್ ಅವ್ರು ಇವಾಗ ಸ್ನ್ಯಾಕ್ಸು ವಾಟರ್ ಬಾಟಲ್ ತರಕ್ಕೆ ಹೋಗಿದ್ದಾರೆ. ಅಲ್ಲಿಡಿ ಅಲ್ಲಿಡಿ. ಓಕೆ, ಫೈನಲಿ ಬಸ್ ಸಿಕ್ತು.
ಶ್ರೇಯಾಂಶ್ ಇಷ್ಟೋ ತನಕ ಮಲಗಿದ್ದಾನೆ, ಇವಾಗ ಎದ್ದು ಸ್ನ್ಯಾಕ್ಸ್ ತಿಂತಾ ಇದ್ದಾನೆ ಅಲ್ಲ ಶ್ರೇಯಾಂಶ್? ಫೈನಲಿ ಇವಾಗ ಹಾಸನ್ ರೀಚ್ ಆದೆ. ಪಾಪ ಅಪ್ಪ 1 ಅವರ್ ಮುಂಚೆನೇ ಬಂದು ನಮಗೋಸ್ಕರ ಕಾಯ್ತಾ ಇದ್ರು. ಅವ್ರು ಬೇರೆ ಬಸ್ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ, ನಾವು ಬಂದಿದ್ದೆ ಬೇರೆ ಬಸ್. ನೆಕ್ಸ್ಟ್ ಇವಾಗ ಚಿಕ್ಕಮಂಗ್ಳೂರು ಬಸ್ಗೆ ಹೊರಡಬೇಕು. ಇಲ್ಲಿ ಬಂದು ಮಜ್ಜಿಗೆ ಮತ್ತು ಲೇಸ್ ಇಸ್ಕೊಂಡ್ವಿ ನನಗೂ ಶ್ರೇಯಾಂಶಿಗೂ. ಬಸ್ ಇನ್ನೂ ಬಂದಿಲ್ಲ. ನಮ್ಮಪ್ಪ ವೆಯ್ಟ್ ಮಾಡ್ಬೇಕಂದ್ರೆ 15 ಬಸ್ ಹೋಯ್ತಂತೆ. ಇವಾಗ ನೋಡಿದೆ ಬಸ್ಸೇ ಕಾಣ್ತಾ ಇಲ್ಲ. ಅಪ್ಪ ನೋಡ್ತಾ ಇದ್ದಾರೆ. ನಲ್ಲಂಡ ಇವಾಗ ಚಿಕ್ಕಮಂಗ್ಳೂರಿಗೆ ಬಸ್ ಸಿಕ್ತು. ಇವಾಗ ಚಿಕ್ಕಮಂಗ್ಳೂರು ರೀಚ್ ಆಗಕ್ಕಾದ್ವಿ. ಶ್ರೇಯಾಂಶಿಂದ ಒಂದು ರೌಂಡ್ ನಿದ್ದೆನೂ ಮುಗೀತು. ಇವಾಗ ಚಿಕ್ಕಮಂಗ್ಳೂರು ಬಸ್ ಸ್ಟ್ಯಾಂಡ್ ರೀಚ್ ಆದ್ವಿ. ಇದೇ ನಾವು ಬಂದಿದ್ದ ಬಸ್ಸು. ಇವಾಗ ಒಂದು ಆಟೋ ಸಿಕ್ತು, ಆಟೋ ಮಾಡ್ಕೊಂಡು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಓಕೆ, ಇವಾಗ ಮನೆ ರೀಚ್ ಆದ್ವಿ. ನಮಗೆ welcome ಮಾಡೋಕ್ಕೆ ಯಾರಿದ್ದಾರೆ ತೋರಿಸ್ತೀನಿ ಬನ್ನಿ. ಎವಡೆ ಕಾಣಿಕೆ ಶ್ರೇಯಾಂಶ್ ಇವಾಗ ಗೆಸ್ ಮಾಡ್ತಾನೆ ಮನೆ ಯಾವ್ದಂತ. ಏದು ವೀಡು ಕಾಣಿಕೆ ಏದ್ ಸೈಡ್? ಆ ಸೈಡ್ ನಡ್ಕೆ ಯಾವ್ದು? അവിടെ ರೋಡ್ ಎತ್ತಿಯല്ലേ, ಏದು ವೀಡು? അതാ ನಡ್ಕೆ പിന്നെ എവിടെ എവിടെയോ പോണിണ്ട്. അതിനെ മനസ്സിലായിട്ടില്ല നിങ്ങൾക്ക്. ಇಲ್ಲಿ ಹೋಗಕ್ಕೆ ಜಾಗ ಇಲ್ಲಲ್ಲ, ಅದಕ್ಕೆ ಡೌಟ್ ಆಗಿಬಿಟ್ಟವನೆ ಇದೆ ಮನೆ ಅಲ್ಲ ಅಂತ.
ತುಂಡಾಕಿ.
ನೋಕ ಆರು ಉಳ್ಳಿಲ್ಲ ಉಳ್ಳಿಲ್ಲ ಆರಿಲ್ಲದು ಚೌಕಿ ಆರಿಂಡು ಉಳ್ಳಿಲ್ಲ ಚೌಕಿ. ಇಲ್ಲಿ ನೋಡಿ, ನಮ್ಗೆ welcome ಮಾಡಕ್ಕೆ ಯಾರು ಬಂದಿದ್ದಾರೆ.
ಲಕ್ಕಿ ഒന്നും ആക്കൂലമ്മ. അത് നീ തട്ടിയതല്ല, നീ ಮೇಲೆ ചാടിയത്. നീ അതൊക്കെ ഇങ്ങനെ ഇങ്ങനെ ചാടുന്നത്. അതിനല്ലൊക്കെ ചാടുന്നത് നോക്കോളൂ, ചാടുന്നത് ഇങ്ങനെ. സണ്ണി ചെറുതല്ലേ, അപ്പൊ ബാലൻസ് ആക്കാൻ ആവൂല. കണ്ടാ? നഖങ്ങൾ ಫುಲ್ ಹ್ಯಾಪಿ ಇವತ್ತು. ಇನ್ನು ನಾಳೆ ಇನ್ನೂ ಹ್ಯಾಪಿ ಅವಳು. ಯಾಕೆ ಅಂತ ನಾಳೆ ಹೇಳ್ತೀನಿ. ಓಕೆ, ಇವಾಗ ಬಂದವಳೆ ಫೇಸ್ ವಾಶ್ ಎಲ್ಲ ನೀಟಾಗಿ ಮಾಡಿಕೊಂಡು, ಶ್ರೇಯಾಂಶಿಗೂ ಫೇಸ್ ವಾಶ್ ಮಾಡಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಇವಾಗ ಊಟ ಮಾಡೋಣ ಅಂತ ಕೂತಿದ್ದೀವಿ. ಅಮ್ಮ ಕಡುಬು ಮತ್ತು ಅಳಬೆ ಸಾರು ಮಾಡಿದ್ದಾರೆ. ಪುಟ್ ಪುಟಾಣಿ ಕಡುಬು ಇದು ನನಗೂ ಶ್ರೇಯಾಂಶಿಗೆ ಇಬ್ಬರಿಗೂ ಹಾಕ್ಕೊಂಡಿದ್ದೀನಿ. ಹಾಗೆ ಅಳಬೆ ಸಾರು ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಮಾಡ್ತಾಯಿದ್ದಿಲ್ಲ. ನಿನ್ನೆ ನಂಗೆ ಕಾಲ್ ಮಾಡಿದ್ರಾ, ಏನು ಅಡುಗೆ ಅಂತ ಕೇಳಿದಾಗ ಅಣಬೆ ಅಂತ ಹೇಳಿದ್ರು. ಅದಕ್ಕೆ ನಾನಿಂದೆ ಕಡುಬು ಮತ್ತು ಅಣಬೆ ಸಾರು ಮಾಡಿ ಅಂತ. ಇದು ನಮ್ಮ ಅಜ್ಜಿದು ರೆಸಿಪಿ, ಪುಂಡಿ ಅಂತ ಮಾಡ್ತಾರೆ. ಅದು ಸಾರೊಳಗೆ ಹಾಕ್ತಾರೆ, ನಮ್ಮಮ್ಮ ಸಾರೊಳಗೆ ಹಾಕಿಲ್ಲ, ಕಡುಬುನೇ ಸಪ್ರೇಟ್ ಮಾಡಿಟ್ಟಿದ್ದಾರೆ. ಅದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೇಮ್ ಸಾರು ಹಾಕಿದ್ರೆ ಹೇಗಿರುತ್ತೆ ಹಂಗೇನೆ. ಈಗ ಬೇಗ ತಿನ್ನಬೇಕು, ತುಂಬ ಅಂದರೆ ಹೊಟ್ಟೆ ಹಸಿತಿದೆ. ನಾನು ಆ್ಯಕ್ಚುಲಿ ಶನಿವಾರ ಆಗಿದ್ದರಿಂದ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡ್ದಲೇ ಬಂದಿದ್ದು, ಏನೂ ತಿಂದಲೇ ಬರೀ ನೀರು ಕುಡ್ಕೊಂಡು ಬಂದೆ. ಇವಾಗಂತೂ ತಡಿಯೋಕ್ಕಾಗ್ತಿಲ್ಲ, ತಲೆ ಸಿಕ್ಕಾಪಟ್ಟೆ ನೋವು. ಇದು ತಿಂದು ಒಂದು ಒಳ್ಳೆ ನಿದ್ದೆ ಮಾಡ್ತೀನಿ, ಅಷ್ಟೊತ್ತಿಗೆ ಅಮ್ಮ ಬರ್ತಾರೆ. ಬೇಗ ಬೇಗ ತಿನ್ನೋಣ. ಆ್ಯಕ್ಚುಲಿ ಅಮ್ಮ ಬಂದರು. ಇಲ್ಲ ರೀ ಅಮ್ಮ. ನಮ್ಮಮ್ಮ ಕ್ಯಾಪೆಲ್ಲ ಹಾಕೊಂಡು ಹೀರೋಯಿನ್ ಥರ ಬಂದವ್ರೆ.
എവിടെ എവിടെ? അയ്യോ, മെല്ലിട്ട് ഒന്നുമില്ലല്ലോ ಶ್ಯಾಮಿ, നിങ്ങള് മെല്ലിട്ട്.
തട്ടിട്ട് നന്നെ കട്ടുന്നത്.
അതെയോടി, കട്ടിടാ തോത്താണി കട്ടിടടി.
ಈಗ ಬಂದಿದ್ದು ನಾವು.
ಹೌದಾ?
ಗೈಸ್, ಅಮ್ಮ ಕೆಲಸ ಬಿಟ್ಟು ಬಂದು ಕುತ್ಕೊಳಕ್ಕೂ ಬಿಡ್ತಿಲ್ಲ. ಅವ್ನು ಗಾಡಿ ಕೊಡು, ನಂದು ಅದು ಕೊಡು ಇದು ಕೊಡು ಅಂತ, ಆಟ ಸಾಮಾನು ಕೊಡು ಅಂತ ಅಮ್ಮನಿಗೆ ಕರ್ಕೊಂಬಂದಿದ್ದಾನೆ. ಇವಾಗ ಅವ್ರು ಬಂದವರೇ ಪಾಪ ಹಂಗೆ ಓಡ್ ಬಂದಿದ್ದಾರೆ ಒಂದು ಗಾಡಿ ತೆಕ್ಕೊಡೋಕ್ಕೆ.
ഇത് ജീപ്പമ്മ. അതെന്താ നോക്കട്ടെ, നിൽക്കുന്നേ നോക്കട്ടെ.
ಅಮ್ಮಮ್ಮ ನೋಕಾನು ಬರ್ನದಲ್ಲ.
അതാ ഇതിന്റെ ടയർ എവിടെ?
ಎಲ್ಲ ಮುರ್ತಾಕಿದ್ದಾನೆ ಅವತ್ತೇ. ಅದು ಆಗಲ್ಲ, ಅವತ್ತು ಮುರ್ತಾಕಿದ್ದವನು.
ഇറങ്ങി താഴേക്ക്. ഇതിൽ കൊണ്ടുപോയി കൊടുക്കുക അപ്പൂപ്പന്റെ കയ്യിൽ ശരിയാക്കാൻ. ഇറങ്ങി മെല്ലെ മെല്ലെ.
ಎಲ್ಲ പൊട്ടി.
അയ്യോ, നിങ്ങൾ തന്നെ പൊട്ടിച്ചിട്ടത് തന്നെ, നിങ്ങൾ തന്നെ പൊട്ടിച്ചിട്ടിട്ടത്.
ಅದನ್ನೇ ಪರ್ನೆ ಕರೆಕ್ಟ್ എടുത്ത് വെക്കാനೋ ಎಲ್ಲ.
അത് ಎಲ್ಲಿ ತಮ್ಮ ನೀನೇ?
ನನಗನ್ಸುತ್ತೆ ಮೇಲಿದೆ ಅಂತ. ಇವಾಗ ಅಮ್ಮ ನನಗೆ ಬೂಸ್ಟ್ ಮಾಡಿಕೊಡ್ತಿದ್ದಾರೆ. ಯಾವಾಗಲೂ ಮಡಿಕೇರಿಲಿ ನಾನು ಎಲ್ಲರಿಗೂ ಹಾಲು ಕಾಫಿ ಅಂತ ಮಾಡಿಕೊಡ್ತಿದ್ದೆ. ಚಿಕ್ಕಮಗಳೂರು ಬಂದ್ರೇ ನನಗೆ ಅಮ್ಮ ಅವ್ರ ಕೈಯಾರೆ ನನಗೋಸ್ಕರ ಅಂತಲೇ ಮಾಡಿ ಕೊಡೋದು. ಇದೊಂಥರ ಖುಷಿಯಲ್ಲ, ನಮಗೋಸ್ಕರನೇ ಒಬ್ಬರು ಏನೋ ಒಂದು ಮಾಡಿ ಕೊಡ್ತಿದ್ದಾರೆ ಅಂತ ನೆನೆಸ್ಕೊಂಡ್ರೇ ಖುಷಿ ಆಗ್ತುಂಟು.
ನಗಾಡ್ಕೊಂಡು ಕೊಡ್ಬೇಕಮ್ಮ.
ಓ ಹಾಂ, ಬನ್ನಿ ಬನ್ನಿ.
ಹಾಂ, ಏನ ಸ್ಪೆಷಲ್? ಬಜ್ಜಿ ಸಾರಾ. ಫೈನಲಿ ಬೂಸ್ಟ್ ಬಂತು. ಅಪ್ಪ ಮತ್ತು ಶ್ರೇಯಾಂಶ್ ಇವಾಗ ಅಂಗಡಿಗೆ ಹೋಗಿ ಸ್ವಲ್ಪ ಪರ್ಚೇಸಿಂಗ್ ಮಾಡ್ಕೊಂಬಂದಿದ್ದಾರೆ. ಶ್ರೇಯಾಂಶಿನ ಸ್ವಲ್ಪ ಎಲ್ಲ ನೀಡ್ಸ್ ಇತ್ತು ಇಲ್ಲಿ ನೋಡಿ ಇಲ್ಲಿ, ಅದಕ್ಕೆ ಅದೆಲ್ಲ ತಗೊಂಡು ಬಂದರು ಇವಾಗ. ಎಂತಿದು? ಐಸ್ ಕ್ರೀಮ್. ಮತ್ತೇನಿದೆ? ಮತ್ತು ಜಾಮೂನ್ ಪ್ಯಾಕೆಟ್, ಮೇಲೆ ಡೈರಿ ಮಿಲ್ಕ್. ಓಕೆ, ಇವಾಗ ಅಪ್ಪ ಬರ್ತಾ ಗೋಲ್ಗಪ್ಪ ತಗೊಂಡು ಬಂದರು. ಕೊಂಡು ಬೇರೆ ಮೆಲ್ಲ ಪೊಟ್ಟಿಕೆಂಡ, ಪೂರಿ ಪೊಟ್ಟಿಕೆಂಡ. ಇವಾಗ ನಾನು ಶ್ರೇಯಾಂಶ್ ಕುತ್ಕೊಂಡು ಗೋಲ್ಗಪ್ಪ ಬ್ಯಾಟಿಂಗ್ ಮಾಡ್ತೀವಿ ಅಲ್ಲ ಮಗನೇ? ಮೆಲ್ಲ ಇಡು ತಾಯಿ. ಓಕೆ, ಫೈನಲಿ ಮತ್ತು ಪಾನಿಪುರಿ ಎಲ್ಲ ರೆಡಿ. ಪಾನಿ ಅಂತೂ ಸಿಕ್ಕಾಪಟ್ಟೆ ಖಾರ. ಯಮ್ಮಿ.